ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಜಸ್ಟ್ ಇವಾಗ ಫೋರ್ ಡೇಸ್ ಮಾತ್ರ ಇರುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ಮಂತ್ ಈ ಒಂದು ಮಂತ್ ಮಾತ್ರ ಇರುತ್ತೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಆಫರು. ಸೊ ಹಾಗಾಗಿ ಉಪಯೋಗಿಸ್ಕೊಳ್ಳಿ if you are really interested in personal reading ಅಂತ ಹೇಳ್ತಾ. ಸೊ ತುಂಬಾ ಲಾಂಗ್ ಬ್ಯಾಕ್ ಆದ್ಮೇಲೆ ವಿತೌಟ್ ಫೇಸ್ ರೀಡಿಂಗ್ಸ್ ನ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಹೇಳಿದ್ರಿ, ಮ್ಯಾಮ್ ತುಂಬಾ ದೃಷ್ಟಿ ಆಗ್ಬಿಡುತ್ತೆ ನಿಮಗೆ, ನೀವು ಕೈ ತೋರ್ಸ್ಕೊಂಡು ವಿಡಿಯೋ ಮಾಡಿ ಅಂತ. ಸೊ ಹಾಗಾಗಿ I thought today, ಯಾಕಂತಂದ್ರೆ ನಾನು ಇವತ್ತು ಲೈಕ್ ಏನೋ ಒಂದು ಸ್ಪೆಷಲ್ ಆಗಿ ಒಂದು ಚೇಂಜ್ ಓವರ್ ಇರ್ಲಿ ಅಂತ ಹೇಳಿ, ಸೊ ಜಸ್ಟ್ ಹ್ಯಾಂಡ್ಸ್ ನ ತೋರಿಸಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮಿಂದ ನಿಮ್ಮ ವ್ಯಕ್ತಿ ಬ್ರೇಕಪ್ ಆಗಿ ದೂರ ಆಗಿದ್ದಾರೆ ಅಂತ ಅಂದ್ರೆ this video is for you ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಕಳೆದ್ಕೊಂಡಿರೋದಕ್ಕೆ, ನಿಮ್ಮಿಂದ ದೂರ ಆಗಿರೋದಕ್ಕೆ ಅವ್ರಿಗೆ ಪಶ್ಚಾತ್ತಾಪ ಆಗ್ತಾ ಇದೆಯಾ, ರಿಗ್ರೆಟ್ ಕಾಡ್ತಾ ಇದೆಯಾ, ಗಿಲ್ಟ್ ಕಾಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮಿಂದ ದೂರ ಆಗಿರೋದಕ್ಕೆ ನಿಮ್ಮ ಪಾರ್ಟ್ನರ್ ರಿಗ್ರೆಟ್ ಫೀಲ್ ಮಾಡ್ತಿದಾರಾ, ಗಿಲ್ಟ್ ಫೀಲ್ ಮಾಡ್ತಾ ಇದಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Lovers ಇದೆ. ಓಕೆ, ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, we have Lovers, Six of Pentacles, Two of Pentacles, Empress, Nine of Wand and Six of Wand. Okay, so guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಸೊ ನಿಮ್ಮಿಂದ ದೂರ ಆಗಿರುವಂತಹ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ ಅವ್ರಿಗೆ ದುಃಖ ಆಗ್ತಾ ಇದೆಯಾ, ರಿಗ್ರೆಟ್ ಫೀಲ್ ಆಗ್ತಾ ಇದೆಯಾ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ, ನೈನ್ ಆಫ್ ವ್ಯಾಂಡ್ಸ್ ಇದೆ, ಲವರ್ಸ್ ಇದೆ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ, ಎಂಪ್ರೆಸ್ ಇದೆ, ಮತ್ತೆ ಟೂ ಆಫ್ ಪೆಂಟಿಕಲ್ಸ್ ಇದೆ. ಸೊ ಎಲ್ಲಾ ಕಾರ್ಡ್ಸ್ ಕೂಡ ಪಾಸಿಟಿವ್ ಆಗಿ ಬರ್ತಾ ಇದೆ. ಎಸ್, ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ, ನಿಮ್ಮಿಂದ ದೂರ ಆಗಿರೋದಕ್ಕೆ ನಿಮ್ಮ ಮಾಜಿ ಪ್ರೇಮಿ ದುಃಖ ಪಡ್ತಾ ಇದ್ದಾರೆ, ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. This person is not so happy. ಅವರ ಜೀವನದಲ್ಲಿ ನೀವಿದ್ರೇನೆ ಅವರು ಖುಷಿಯಾಗಿರೋದಕ್ಕೆ ಸಾಧ್ಯ ಅನ್ನೋದನ್ನ ಆ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. And in the same time ಈ ಒಂದು ವ್ಯಕ್ತಿ ಎಷ್ಟೇ ಪ್ರಯತ್ನ ಪಡ್ತಾ ಇದ್ರು ನಿಮ್ಮಿಂದ ಮೂವ್ ಆನ್ ಆಗೋದಿಕ್ಕೆ, ಅವ್ರ ಕಡೆಯಿಂದ ಮೂವ್ ಆನ್ ಆಗೋದಿಕ್ಕೆ ಆಗ್ತಾ ಇಲ್ಲ. ಯಾಕೆಂತ ಅಂದ್ರೆ ನಿಮ್ಮ ನೆನಪುಗಳಾಗಿರ್ಬೋದು, ನಿಮ್ಮ ಯೋಚನೆಗಳಾಗಿರ್ಬೋದು, ಈ ಒಂದು ವ್ಯಕ್ತಿ ಮೂವ್ ಆನ್ ಆಗ್ಬೇಕು ಅಂತ ಅನ್ಕೊಂಡಾಗೆಲ್ಲಾನು ಕೂಡ ಅವ್ರಿಗೆ ಜಾಸ್ತಿ ನಿಮ್ಮ ಬಗ್ಗೆ ಯೋಚನೆಗಳು ಬರುತ್ತೆ, ಫೀಲಿಂಗ್ಸ್ ಹೆಚ್ಚಾಗತ್ತೆ, ನಿಮ್ಮನ್ನ ನೋಡ್ಬೇಕು, ಮಾತಾಡಿಸ್ಬೇಕು ಅಂತ ಅವ್ರಿಗೆ ಫೀಲ್ ಆಗತ್ತೆ. ಯಾಕಪ್ಪ ಅಂತ ಅಂದ್ರೆ because of lovers. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ರು and in the same time ನಿಮ್ಮ ಪ್ರೀತಿ, ಸೊ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲಾನು ಕೂಡ ಅವ್ರಿಗೆ ನಿಮ್ಮ ಪ್ರೀತಿ ತುಂಬಾನೇ ನೆನಪಾಗತ್ತೆ. ಯಾಕಂತ ಅಂದ್ರೆ ಅವರ ಜೀವನದಲ್ಲಿ ನಿಮ್ಮಷ್ಟು ಅವ್ರನ್ನ ಯಾರು ಇಷ್ಟಪಟ್ಟಿಲ್ಲ. And in the same time lovers ಇರೋದ್ರಿಂದ this person is your past life connection partner. ಇವರ ಜೊತೆಗೆ ಹೋದ ಜನ್ಮದ ಕನೆಕ್ಷನ್ ಇರೋದ್ರಿಂದ ಆ ಒಂದು ಋಣ ಭಾರದಿಂದ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಮರೆಯೋದಿಕ್ ಆಗ್ತಾ ಇಲ್ಲ. And in the same time ನೀವು ಅವ್ರನ್ನ ತುಂಬಾನೇ ಡೀಪ್ ಆಗಿ ಇಷ್ಟಪಡ್ತಾ ಇದ್ರಿ, ಪ್ರೀತಿ ಮಾಡ್ತಾ ಇದ್ರಿ ಅಂಡ್ ತುಂಬಾನೇ ಹುಚ್ಚರ ತರ ಪ್ರೀತಿ ಮಾಡ್ತಾ ಇದ್ರಿ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆಗಳು ಬರುತ್ತೆ. ಸೊ ನನ್ನ ಜೀವನದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ನನ್ಗೆ ತುಂಬಾ ಸೀರಿಯಸ್ ಆಗಿ ಇಷ್ಟಪಟ್ಟಿದ್ರು, ಒಂದು ಲಾಯಲ್ ಆಗಿ ಇಷ್ಟಪಟ್ಟಿದ್ದಾರೆ ಅಂತ ಅಂದ್ರೆ ಅದು ಇವ್ರು ಮಾತ್ರ ಅಂತ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ there is a divine blessing. So ನೀವ್ ಅನ್ಕೊಂಡಿರ್ಬೋದು, ಆ, ನಾನಾಗ್ ನಾನ್ ಮಾತ್ರ ಇವ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀನಿ, ಥಿಂಕ್ ಮಾಡ್ತಾ ಇದೀನಿ, ಇವ್ರೆಲ್ಲ ಮರ್ತ್ಬಿಟ್ಟು ಮೂವ್ ಆನ್ ಆಗಿ ಇವ್ರು ಆರಾಮಾಗಿದ್ದಾರೆ ಅಂತ ನೀವ್ ಅನ್ಕೋತಾ ಇರ್ಬೋದು. ಬಟ್ ಅದು ತಪ್ಪು. ಸೊ ನಿಮಗ ಅವ್ರ ಬಗ್ಗೆ ಯೋಚನೆಗಳು ಬರ್ತಾ ಇದೆ ಅಂದ್ರೆ ನಿಮ್ಮಷ್ಟೇ ಅವರು ಕೂಡ ನಿಮ್ಮ ತ- ನಿಮ್ಮ ತರನೇ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ ಅಂತ ಅನ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ಅವ್ರು ಯೋಚನೆ ಮಾಡ್ತಿದ್ರೆ ಮಾತ್ರ ನಿಮಗೆ ಅವರ ಬಗ್ಗೆ ಯೋಚನೆ ಮಾಡೋಕೆ ಸಾಧ್ಯ ಆಗತ್ತೆ, because energy reflect ಆಗತ್ತೆ ಅಂತ ಹೇಳ್ತೀನಿ. ಸೊ ಎಂಪ್ರೆಸ್ ಇರೋದ್ರಿಂದ ಅವ್ರಿಗೆ ನೀವೊಂದು ತಾಯಿ ತರ ಇದ್ರಿ, ತಾಯಿ ಪ್ರೀತಿ ತೋರಿಸ್ತಾ ಇದ್ರಿ ಅಂಡ್ ಒಂದು ಎರಡನೇ ತಾಯಿ ತರ ಇದ್ರಿ ಅವರ ಜೀವನದಲ್ಲಿ. ಅವರ ತಾಯಿ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೋ ಅದೇ ರೀತಿ ನೀವು ಕೂಡ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರಿ. ಅವರ ತಾಯಿ ಆದ್ಮೇಲೆ ಯಾರನ್ನಾದ್ರೂ ಅವರು ತುಂಬಾ ಹಚ್ಕೊಂಡಿದ್ದಾರೆ, ತುಂಬಾ ಡಿಪೆಂಡ್ ಆಗಿದ್ದಾರೆ ಅಂದ್ರೆ that is you. So ಇದೆಲ್ಲಾನು ಕೂಡ ನಿಮ್ಮ ಜೊತೆಗೆ ಮೆಮೊರೀಸ್ ಗಳಿದಾವೆ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮಿಂದ ಮರೋದಿಕ್ ಆಗ್ತಾ ಇಲ್ಲ, ನಿಮ್ಮ ಜೊತೆಗೆ ದೂರ ಆಗೋದಿಕ್ ಆಗ್ತಾ ಇಲ್ಲ, ನಿಮ್ಮ ಹತ್ರ ಬಂದ್ ಮಾತಾಡೋದಿಕ್ ಆಗ್ತಾ ಇಲ್ಲ. Because ಈ ಒಂದು ವ್ಯಕ್ತಿಗೆ ತುಂಬಾ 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 ಮುಜುಗರ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ನಿಮ್ಗೆ ಎಷ್ಟೆಲ್ಲ ನೋವು ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ನೆನ್ಪಾಗ್ತಾ ಇದೆ ಡೇ ಬೈ ಡೇ. ಸೊ ಇವ್ರನ್ನ ನಾನ್ ಬಿಡೋದಕ್ಕೆ ಎಷ್ಟೆಲ್ಲ ಡ್ರಾಮಾ ಮಾಡಿದೀನಿ, ನಾಟಕ ಮಾಡಿದೀನಿ, ಎಷ್ಟು ಮೋಸ ಮಾಡಿದೀನಿ ಇವ್ರಿಗೆ, ಇದೆಲ್ಲ ಯೋಚನೆ ಮಾಡಿದಾಗ ಎಲ್ಲಾನು ಅವ್ರಿಗೆ ಚುಚ್ಚುತ್ತಾ ಇರುತ್ತೆ ನಿಮ್ಮ ನೆನಪುಗಳು. ಅಂಡ್ ನೀವು ಅವ್ರ ಜೊತೆಗೆ ಎಷ್ಟು ಲಾಯಲ್ ಆಗಿದ್ದೀರಾ ಅಂತ ಅಂದ್ರೆ ಟಿಲ್ ಡೇಟ್ ಅವ್ರ ನಿಮ್ ತರ ನಿಮ್ಗೆ ಎಷ್ಟೆಲ್ಲ ಆಪರ್ಚುನಿಟಿ ಬಂತು, ಪ್ರಪೋಸಲ್ಸ್ ಬಂತು, ನೀವ್ ಯಾರಿಗೂ ಕೂಡ ಒಪ್ಕೊಂಡಿಲ್ಲ. ಸ್ಟಿಲ್ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ರ. ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ಜೊತೆಗೆ ಲಾಯಲ್ ಆಗಿದ್ರಿ ಅಂಡ್ ಈಗಲೂ ಕೂಡ ಲಾಯಲ್ ಆಗಿದ್ದೀರಾ. ಇವ್ರು ಬರ್ತಾರೆ, ನನ್ನ ಮೀಟ್ ಮಾಡ್ತಾರೆ, ಮಾತಾಡ್ತಾರೆ, ಒಂದಲ್ಲ ಒಂದಿನ ನಾವಿಬ್ರು ಮೀಟ್ ಮಾಡ್ತೀವಿ, ನಾವಿಬ್ರು ಒಂದಲ್ಲ ಒಂದಿನ ರಿಕನ್ಸಿಲೇಷನ್ ಆಗ್ತೀವಿ ಅನ್ನೋ ಒಂದು ಹೋಪ್ ಅಲ್ಲೇ ಇದ್ದೀರಾ. ಬಟ್ ಈ ಒಂದು ವ್ಯಕ್ತಿಗೆ ಕ್ಲಾರಿಟಿ ಇಲ್ಲ. ಮೇ ಬಿ ಅವ್ರಿಗೆ ಅನ್ಕೋತಾ ಇದ್ರೆ ಹೌದು ನನ್ಗೋಸ್ಕರ ಇವ್ರು ವೇಟ್ ಮಾಡ್ತಾ ಇರಬಹುದಾ ಅಂತ ಅವ್ರಿಗೆ ಅನ್ಕೋತಾ ಇರ್ಬೋದು. But that is not something like ಏನೋ ಕೆಲವೊಂದ್ಸತಿ ಅವ್ರಿಗೆ ಪಾಸಿಟಿವ್ ಆಗಿ ಫೀಲ್ ಆಗತ್ತೆ, ಇಲ್ಲ ಇವ್ರು ನನ್ಗೋಸ್ಕರ ವೇಟ್ ಮಾಡ್ತಿರ್ಬೋದಾ, ಇವ್ರು ನನ್ಗೋಸ್ಕರ ಕಾಯ್ತಾ ಇರ್ಬೋದಾ, ಇವ್ರು ನನ್ ಜೊತೆ ಕಾಲಲ್ಲಿ ಮಾತಾಡ್ಬೋದಾ, ಮಾತಾಡ್ತಾರ, ಇದೆಲ್ಲ ಕೆಲವೊಂದ್ಸತಿ ಪಾಸಿಟಿವ್ ಆಗಿ ಬರುತ್ತೆ. ಇನ್ನು ಕೆಲವೊಂದ್ಸತಿಗೆ ಅಯ್ಯೋ ಇಲ್ಲ ಇವ್ರು ಆಲ್ರೆಡಿ ಮೂವ್ ಆನ್ ಆಗ್ಬಿಟ್ಟಿದ್ದಾರೆ, ಈ ರೀತಿ ಅವ್ರಿಗೆ ತುಂಬಾನೇ ಟೂ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಅವರ ಮನಸ್ಸು ತುಂಬಾನೇ ಚಂಚಲ ಆಗ್ತಾ ಇದೆ, ಬ್ಯಾಲೆನ್ಸ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಅವ್ರ ಮೈಂಡ್ ತುಂಬಾನೇ ಓವರ್ ಥಿಂಕ್ ಮಾಡ್ತಾ ಇದೆ, ನೆಗೆಟಿವ್ ಥಿಂಕ್ ಮಾಡ್ತಾ ಇದೆ. ಯಾಕೆ ಇದೆಲ್ಲ ಆಗ್ತಾ ಇದೆ ಇವ್ರಿಗೆ? ಇಷ್ಟು ವರ್ಷಗಳ ಕಾಲ ಯಾಕೆ ಇವ್ರು ನಿಮ್ಮನ್ನ ಬಿಟ್ಟು ಹೋಗಿದ್ರು? ಯಾಕೆ ಇದೆಲ್ಲ ಅವ್ರಿಗೆ ರಿಗ್ರೆಟ್ ಕಾಡಿರ್ಲಿಲ್ಲ ಅಂದ್ರೆ ಒಂದು ಟೈಮ್. ಸೊ ಆಲ್ವೇಸ್ ಒಬ್ಬ ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಂಡ್ಬೇಕು, ನಿಮ್ಮ ಇಂಪಾರ್ಟೆನ್ಸ್ ಗೊತ್ತಾಗಬೇಕು, ನಿಮ್ಮ ವ್ಯಾಲ್ಯೂ ಗೊತ್ತಾಗ್ಬೇಕು ಅಂದ್ರೆ ಎಲ್ಲಾನು ಕೂಡ ಆ ಒಂದು ವ್ಯಕ್ತಿಗೆ ಟೈಮ್ ಬರಬೇಕು. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಕರ್ಮದಲ್ಲಿ ಅವ್ರ ಕರ್ಮ ಏನ್ ಮಾಡಿದಾರೆ, ನಿಮ್ಗೆ ಏನ್ ಅನ್ಯಾಯ ಮಾಡಿದಾರೆ, ಏನ್ ಮೋಸ ಮಾಡಿದಾರೆ, ಅದೆಲ್ಲದಕ್ಕೂ ಇವ್ರಿಗೆ ಕರ್ಮ ಸಿಕ್ಕಿದೆ, ಮೋಸ ಮೋಸ ಆಗಿದೆ ಇವ್ರಿಗೂ ಕೂಡ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಚೀಟಿಂಗ್ ಅಂತೂ ಮಾಡಿದ್ದಾರೆ. ಯಾಕೆಂತ ಅಂದ್ರೆ ನೋಡಿ, ಒಬ್ಬ ವ್ಯಕ್ತಿಗೆ ಒಬ್ಬ ಟ್ರೂ ವ್ಯಾಲ್ಯೂ ಗೊತ್ತಾಗ್ಬೇಕು ಒಂದು ಪ್ರೇಮಿದು ಅಂತ ಅಂದ್ರೆ ಆ ಒಂದು ವ್ಯಕ್ತಿನೂ ಕೂಡ ಆ ಒಂದು ಸಿಚುಯೇಷನ್ಗೆ ಹೋಗಿದ್ರೆ ಮಾತ್ರನೇ ರಿಯಲೈಸೇಷನ್ ಆಗೋದು. ಬಟ್ ನಿಮ್ಮ ವ್ಯಾಲ್ಯೂ ಅರ್ಥ ಆಗಿದೆ ಅಂದ್ರೆ ಇವ್ರಿಗೂ ಕೂಡ ಇವರ ಜೀವನದಲ್ಲಿ ಯಾರಿಗೋಸ್ಕರ ನಿಮ್ಮನ್ ಬಿಟ್ಟು ಹೋದ್ರು ಅದೇ ವ್ಯಕ್ತಿಯಿಂದ ಇವ್ರಿಗೆ ಮೋಸ ಆಗಿದೆ. ಇದೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ, ನಾನು ಈ ಒಂದು ರಿಲೇಶನ್ಶಿಪ್ ಅಲ್ಲೇ ಚೆನ್ನಾಗಿದ್ದೆ, ಆ ಒಂದು ರಿಲೇಶನ್ಶಿಪ್ ಅಲ್ಲಿ ನಾನು ಯಾಕೆ ಹೋದೆ, ಇದೆಲ್ಲಾನು ಈ ಒಂದು ವ್ಯಕ್ತಿ ಕಾಡ್ತಾ ಇದೆ. ಅಂಡ್ ಅವ್ರು ಮಾಡಿರುವಂತಹ ರಾಂಗ್ ಡಿಸಿಷನ್ ಏನ್ ತಗೊಂಡಿದ್ರು ನಿಮ್ಮ ವಿಚಾರದಲ್ಲಿ, ಇದೆಲ್ಲ ನೋಡ್ದಾಗ ನೋಡ್ದಾಗ ಏನಾಗುತ್ತೆ, ಅವ್ರ ಯೋಚನೆಗಳೆಲ್ಲ ಚುಚ್ತಾ ಇರುತ್ತೆ. ಮತ್ತೆ ಅವ್ರ ಲೈಫ್ ನ ಅವ್ರು ಹೇಟ್ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಇವತ್ತು ಅವರ ಜೀವನದಲ್ಲಿ ಎಲ್ಲಾನು ಕಳ್ಕೊಂಡಿದ್ದಾರೆ, ಎಲ್ಲಾನು ಅವರು ದೂರ ಮಾಡ್ಕೊಂಡಿದ್ದಾರೆ ಕೆಲವೊಂದು ವ್ಯಕ್ತಿಗಳಿಂದ ವ್ಯಕ್ತಿಗಳನ್ನ. ಅಂದ್ರೆ ಅವರ ಒಂದು ಅವರ ಒಂದು ರಾಂಗ್ ಡಿಸಿಷನ್ ಇಂದ, ಅವರ ಒಂದು ಆಲೋಚನೆಗಳಿಂದ, ಅವರ ಒಂದು ನೆಗೆಟಿವ್ ಥಾಟ್ಸ್ ಇಂದ. ಅಂಡ್ ಇಲ್ಲಿ ನಿಮ್ಮ ವಿಚಾರದಲ್ಲಿ ನೀವು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾ ಇದ್ರಿ, ತುಂಬಾ ಕೇರ್ ಮಾಡ್ತಾ ಇದ್ರಿ, ಅವ್ರಿಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ರಿ, ಮೋಟಿವೇಟ್ ಮಾಡ್ತಾ ಇದ್ರಿ, ಸಪೋರ್ಟ್ ಮಾಡ್ತಾ ಇದ್ರಿ, ಪ್ರತಿ ಒಂದ್ರಲ್ಲೂ ಕೂಡ ನೀವು ಅವ್ರ ಲೈಫ್ ಅಲ್ಲಿ ಇದ್ರಿ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಇವಾಗ ನಿಮ್ಮ ವಿಚಾರವಾಗಿ ಅವ್ರು ತುಂಬಾ ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ರೆ ನಿಮ್ಮ ಮೆಮೊರೀಸ್, ನೀವು ಇವ್ರಿಗೆ ನೀವ್ ಏನೆಲ್ಲ ಮಾಡಿದೀರಾ ಅದೆಲ್ಲಾನು ನೋಡಿದಾಗ this person honestly feels ನಾನ್ ತುಂಬಾನೇ ಅದೃಷ್ಟ ಮಾಡಿದ್ದೀನಿ, ಅದೃಷ್ಟ ಮಾಡಿದ್ರೆ ಮಾತ್ರ ಇಂಥ ಒಳ್ಳೆ ವ್ಯಕ್ತಿ ಸಿಗಕ್ಕೆ ಸಾಧ್ಯ, ಬಟ್ ನಾನ್ ಆ ಒಂದು ಸಂಬಂಧವನ್ನ ಬೇಕು ಅಂತಾನೆ ಹಾಳ್ ಮಾಡ್ಕೊಂಡೆ ಅನ್ನೋದು ಆ ಒಂದು ವ್ಯಕ್ತಿಗೆ ತುಂಬಾನೇ ರಿಗ್ರೆಟ್ ಕಾಡ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ, ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ.
ಸೊ ತುಂಬಾ ಜನರ ಹತ್ರ ಇವರು ನಿಮ್ಮ ವಿಚಾರವಾಗಿ ಡಿಸ್ಕಷನ್ ಮಾಡ್ತಿದ್ದಾರೆ, ಸಜೆಷನ್ ತಗೋತಾ ಇದ್ದಾರೆ. ಸೊ ಇವರು ನಿಜವಾಗ್ಲೂ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಒಳ್ಳೇದ್ ಮಾಡಿದ್ರು, ಬಟ್ ನಾನ್ ಅವರ ಒಂದು ಒಳ್ಳೆತನನ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಬಟ್ ಇವಾಗ ಅವ್ರಿಗೆ ನಾನು ಹತ್ರ ಆಗೋದ್ ಹೇಗೆ, ಅವ್ರನ್ನ ಮಾತಾಡ್ಸೋದ್ ಹೇಗೆ, ಹೆಲ್ಪ್ ಮಾಡ್ತೀರಾ, ಇದೆಲ್ಲಾನು ಕೂಡ ಮಾತಾಡ್ತಾ ಇದ್ದಾರೆ ಬೇರೆಯವ್ರೊಟ್ಟಿಗೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಅವರ ಜೀವನದಲ್ಲಿ ನೀವು ಬೇಕು ಅಂತ ಹೇಳ್ತೀನಿ. ಸೊ ಇವಾಗ ನೀವು ಅವ್ರ ಲೈಫ್ ಅಲ್ಲಿ ಇದ್ರು ಇಲ್ದೇ ಇದ್ರು ನಿಮ್ಮ ಜೀವನಕ್ಕೆ ನಿಮ್ಮ ಪಾರ್ಟ್ನರ್ ಅಗತ್ಯ ಇರ್ತಾರೋ ಇಲ್ವೋ ಗೊತ್ತಿಲ್ವಾ ಗೊತ್ತಿಲ್ಲ, ಬಟ್ ಇವರ ಜೀವನಕ್ಕೆ ನಿಮ್ಮ ಅಗತ್ಯ ಅಂತೂ ಖಂಡಿತ ಇದೆ. ನೀವು ತುಂಬಾನೇ ಸ್ಟ್ರಾಂಗ್ ಅಂಡ್ ಇಂಡಿಪೆಂಡೆಂಟ್ ಆಗೋಗ್ಬಿಟ್ಟಿದ್ದೀರಾ. ನನ್ನ ಜೀವನದಲ್ಲಿ ಯಾರು ಇರ್ಲಿ ಬಿಡ್ಲಿ, ನಾನ್ ಚೆನ್ನಾಗಿರ್ತೀನಿ, ಸಂತೋಷವಾಗಿರ್ತೀನಿ, ಸಕ್ಸಸ್ ಆಗ್ತೀನಿ ನನ್ನ ಜೀವನದಲ್ಲಿ ಅನ್ನೋದು ನಿಮ್ಗೊಂದು ಕಾನ್ಫಿಡೆಂಟ್ ಬಂದ್ಬಿಟ್ಟಿದೆ. ಬಟ್ ಇವಾಗ ಈ ಒಂದು ವ್ಯಕ್ತಿ ಅಷ್ಟು ಸ್ಟ್ರಾಂಗ್ ಇಲ್ಲ, ನಿಮ್ಮಷ್ಟು ಸ್ಟ್ರಾಂಗ್ ಇಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಒಂದು ಟ್ರೂ ವ್ಯಾಲ್ಯೂ ಅರ್ಥ ಆಗಿದೆ. ಅಂಡ್ ಅವ್ರಿಗೆ ಡೆಫಿನೆಟ್ಲಿ ನಿಮ್ಮ ವಿಚಾರವಾಗಿ ಯಾವ ತರ ಫೀಲ್ ಆಗ್ತಿದೆ ಅಂತ ಅಂದ್ರೆ, ಕೋಟಿಗೊಬ್ಬ ವ್ಯಕ್ತಿ. ಸೊ ಕೋಟ್ಯಾಂತರ ಜನಗಳಲ್ಲಿ ಈ ತರದ್ ಒಂದು ಪರ್ಸೆಂಟ್ ಜನ ಮಾತ್ರ ಒಳ್ಳೆಯವ್ರು ಇರ್ತಾರೆ. ಇನ್ ಮಿಗ್ದವರೆಲ್ಲಾರು ಡ್ರಾಮಾ ಮಾಡ್ತಾರೆ, ತುಂಬಾನೇ ಹೀಯಾಳಿಸ್ತಾರೆ, ತುಂಬಾ ನಮ್ಮ ಹತ್ರ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಯಾಕಂತಂದ್ರೆ ನೀವು ಅವ್ರ ಜೊತೆಗಿದ್ದಾಗ ನಿಮ್ಮ ಪಾರ್ಟ್ನರ್ನ, ನಿಮ್ಮ ಪರ್ಸನ್ ಅವರ ಪ್ರೀತಿನ ಗ್ರಾಂಟೆಡ್ ಆಗಿ ತಗೊಂಡಿರ್ಲಿಲ್ಲ, ನೀವು ತುಂಬಾನೇ ಅದನ್ನ ಸೀರಿಯಸ್ ಆಗಿ ತಗೊಂಡಿದ್ರಿ. ಸೊ ಈ ಒಂದು ವ್ಯಕ್ತಿಗೆ ಇವಾಗ ಸೀರಿಯಸ್ ಕಮಿಟ್ಮೆಂಟ್ ಬೇಕು, ಸೀರಿಯಸ್ ಕಮಿಟ್ಮೆಂಟ್ ಅಗತ್ಯ ಈ ಒಂದು ವ್ಯಕ್ತಿಗಿದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಏನು ಇಲ್ಲ ಅಂತ ಅನ್ಕೊಂಡು ಹೋದ್ರು ಒಂದು ಓವರ್ ಕಾನ್ಫಿಡೆಂಟ್ ಇಂದ ಇವ್ರಿದ್ರು ಇಲ್ದೇ ಇದ್ರು ನನ್ನ ಜೀವನದಲ್ಲಿ ನಾನು ಚೆನ್ನಾಗಿರ್ತೀನಿ, ಖುಷಿಯಾಗಿರ್ತೀನಿ, ನಾನ್ ಬಿಂದಾಸ್ ಆಗಿರ್ತೀನಿ, ಇವ್ರನ್ನ ಯಾವತ್ತಿಗೂ ನಾನು ತಿರುಗಿ ನೋಡಲ್ಲ ಅನ್ನೋ ರೀತಿನಲ್ಲೆಲ್ಲ ಇದ್ರು. ಬಟ್ ಇವಾಗ ಕಾಲ ಅವ್ರಿಗೆ ಉತ್ತರ ಕೊಟ್ಟಿದೆ. ನೀನ್ ಯಾರನ್ನ ಕಳ್ಕೊಂಡಿದ್ಯಾ, ಅವರ ನಿಜವಾದ ರೂಪ ಏನು, ಅವರ ನಿಜವಾದ ಯೋಜ ಅವರ ನಿಜವಾದ ಒಂದು ವ್ಯಾಲ್ಯೂ ಏನು, ಎಲ್ಲ ದೇವರು ಅವ್ರಿಗೆ ಅರ್ಥ ಮಾಡಿಸಿದ್ದಾರೆ. ಸೊ ಅರ್ಥ ಮಾಡಿಸಿರುವಾಗ ನನ್ನ ಜೊತೆಗಿದ್ದಂತ ಒಂದು ವ್ಯಕ್ತಿ ಎಂತ ವ್ಯಕ್ತಿ ಅಂತ ಗೊತ್ತಾದ್ಮೇಲೆ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಮರೆಯೋದಿಕ್ ಆಗ್ತಾ ಇಲ್ಲ, ಕಷ್ಟ ಪಡ್ತಿದ್ದಾರೆ. ತುಂಬಾ ಸತಿ ಅನ್ಕೊಂಡಿದ್ದಾರೆ ಇವ್ರನ್ನ ಯಾವತ್ತಿಗೂ ನಾನು ಲೈಕ್ ಏನೋ ಇವತ್ತು ಇವ್ರು ಇವ್ರಿಗೆ ಯಾವತ್ತಿಗೂ ನಾನು ಹಿಂತಿರುಗ್ ನೋಡ್ಬಾರ್ದು ಅಂತ ಎಷ್ಟೋ ಸತಿ ಅನ್ಕೊಂಡಿದ್ದಾರೆ. ಬಟ್ ಅದ್ ಆಗ್ತಾ ಇಲ್ಲ, ಅವ್ರಿಗೆ ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. ಅವ್ರು ಮಾಡಿರೋ ಅವ್ರಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಅಂದ್ರೆ ನೀವು ಅಷ್ಟು ಈ ಒಂದು ಕನೆಕ್ಷನ್ ಅಲ್ಲಿ ಮುಳುಗೋಗಿದ್ರಿ. ಅಂಡ್ ನಿಮ್ಮನ್ನ ದೂರ ಮಾಡ್ಕೊಳ್ಳೋದಕ್ಕೆ ನೀವು ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಗೆ ಅನ್ಯಾಯ ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ತುಂಬಾನೇ ಬ್ಯಾಡ್ ಬ್ಯಾಡ್ ಆಗಿ ಮಾತಾಡಿದ್ದಾರೆ. ಇದೆಲ್ಲ ನೋಡಿದಾಗ ನಿಮ್ಮ ವ್ಯಕ್ತಿಗೆ ತುಂಬಾನೇ ಹರ್ಟ್ ಆಗ್ತಾ ಇದೆ ಡೀಪ್ ಆಗಿ. ಸೊ ಇಷ್ಟೆಲ್ಲ ಈ ಒಂದು ವ್ಯಕ್ತಿಗೆ ನಾನು ಮೋಸ ಮಾಡಿದೀನಿ ಅಂದ್ರೆ ಇನ್ ಎಷ್ಟು ಮಟ್ಟಿಗೆ ನನ್ನ ಜೀವನದಲ್ಲಿ ನಾನು ಒಳ್ಳೆಯವನ, ನಿಜವಾಗ್ಲೂ ಒಳ್ಳೆಯವಳ ಒಳ್ಳೆಯವನ ನಾನು, ಈ ರೀತಿ ಎಲ್ಲಾ ಯೋಚನೆ ಮಾಡಿ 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 ಒಂದ್ ವ್ಯಕ್ತಿ ಫೈನಲ್ ಆಗಿ ನಿಮ್ ಹತ್ರ ವಾಪಸ್ ಬರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಸೊ ಟ್ರಾವೆಲಿಂಗ್ ಎನರ್ಜಿ ಇದೆ. ಸೊ ಇಷ್ಟೆಲ್ಲ ಆದ್ಮೇಲೆ ಈ ಒಂದು ವ್ಯಕ್ತಿ ಹತ್ರ ಹೋಗಿ ನಾನು ಕರೆಕ್ಟ್ ಆಗಿ ಮಾತಾಡಿ ಮೀಟ್ ಮಾಡಿ ಸೊ ಇವರಿಗೆ ಸಾರಿ ಆದ್ರೂ ಕೇಳಬೇಕು, ಅಟ್ಲೀಸ್ಟ್ ನಾನೊಂದು ಜೀವನದಲ್ಲಿ ಇವರ ಒಂದು ವೆಲ್ವಿಷರ್ ಆಗು ಇದ್ಬಿಡೋಣ ಅಂತಾನು ಕೇಳ್ಕೊಂಡ್ಬಿಡ್ಬೇಕು ಅನ್ನೋ ಒಂದು ರೀತಿನಲ್ಲಿ ಯೋಚನೆ ಮಾಡಿ this person is coming back to your life ಅಂತ ಹೇಳ್ತಾ God bless you guys.